ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗ ಫ್ರೂಟ್ ಸಲಾಡ್ನ ವಿತ್ Ice-cream ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗಟ್ಟಿಯಾಗಿರುವಂಥ ಅರ್ಧ ಲೀಟ್ರು ಹಾಲನ್ನು ತಗೊಂಡಿದ್ದೀನಿ. Custard powder two table spoon, Badam powder three four four table spoon ತೊಗೊಂಡಿದ್ದೀನಿ. ಮತ್ತು ಸಬ್ಜಾ ಸೀಡ್ಸು, ಕಾಮ್ ಕಸ್ತೂರಿ ಬೀಜನ ತೊಗೊಂಡಿದ್ದೀನಿ. ಟೂಟಿ ಫ್ರೂಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಾನೊಂದು ತ್ರೀ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ದಾಳಿಂಬೆ ಹಣ್ಣು ಮತ್ತು ಆ್ಯಪಲ್ಲು, ಬನಾನಾ, ಪಪಾಯ ಇಷ್ಟನ್ನು ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ತೊಗೊಂಡಿದ್ದೀನಿ. ಈಗ ಮೊದಲನೇದಾಗಿ ಸಬ್ಜಾ ಸೀಡ್ಸ್ ಇದೆಯಲ್ಲ, ಅದನ್ನು ನೀರು ಹಾಕಿ ಒನ್ ಅವರ್, ಒಂದು ಗಂಟೆಗಳ ಕಾಲ ಅದನ್ನು ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ನಿಮಗೆ ಟೈಮ್ ಇದ್ದರೆ ಟೂ ಅವರ್ಸು ಅದನ್ನು ನೆನೆಸಿ ಇಟ್ಕೋಬೋದು. ಇದು ನೆನೆಯೋದಕ್ಕೆ ಇಡೋಣ. ಈಗ ಒಂದು ಬೌಲ್ಗೆ ಕಸ್ಟರ್ಡ್ ಪೌಡರ್ನ ಹಾಕ್ಕೊಂಡು ಅದಕ್ಕೆ ಹಾಲು ಹಾಕಿ ಚೆನ್ನಾಗಿ ಗಂಟಿಲ್ದಿರೋ ರೀತಿಯಲ್ಲಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಗಂಟಿಲ್ದಿರೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನೇನು ಮಾಡ್ತೀನಿ, ಹಾಲನ್ನು ನಾನು ಬಾಯ್ಲ್ ಮಾಡ್ಕೊತೀನಿ. ಸ್ವಲ್ಪ ಸಣ್ಣ ಹುರಿನಲ್ಲಿ ಅದನ್ನು ಬಿಸಿ ಮಾಡ್ಕೊತೀನಿ. ಅದು ಬಿಸಿ ಆದ ತಕ್ಷಣ ನಾವು ಕಸ್ಟರ್ಡ್ ಪೌಡರ್ ನಾವು ಏನು ಕಲಸಿಟ್ಟಿದ್ವಲ್ಲ ಅದನ್ನು ಹಾಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊತೀನಿ. ಅದು ಒಳ್ಳೆ ತಿಕ್ನೆಸ್, ಒಂದು ಒಳ್ಳೆ ಗಟ್ಟಿ ಆಗಬೇಕು ಹಾಲು. ಸೊ ಆ ರೀತಿಯಲ್ಲಿ ಅದನ್ನು ಚೆನ್ನಾಗಿ ಅದನ್ನು ಕುದಿಸ್ಕೊತೀನಿ. ಸ್ವಲ್ಪ ಕೈ ಆಡಿದ್ರೆ ಸಾಕು. ಈಗ ಅದಕ್ಕೆ ನಾನೇನು ಮಾಡ್ತೀನಿ, ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಕರಗಬೇಕಲ್ವ, ಸೊ ಸಕ್ಕರೆನ ಹಾಕಿ ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಮಾಡ್ಕೊತೀನಿ. ಈಗ ಬಾಯ್ಲ್ ಆಗಿದೆ. ಇದನ್ನು ಆರೋದಕ್ಕೆ, ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ನಾನು ಅದಕ್ಕೆ ತಗೊಂಡಿರುವಂಥ ಏನು ಫ್ರೂಟ್ಸ್ ಆಗಿರ್ಬೋದು ಅದೆಲ್ಲವನ್ನು ಹಾಕ್ಕೊಬೇಕು. ಈಗ ಟೂಟಿ ಫ್ರೂಟಿನ ಹಾಕ್ಕೊತಾ ಇದ್ದೀನಿ ತ್ರೀ ಟೇಬಲ್ ಸ್ಪೂನು, ಮತ್ತು ಆ್ಯಪಲ್ನ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿರುವಂಥ ಬಾಳೆಹಣ್ಣು, ಪಪಾಯ, ಪರಂಗಿ ಹಣ್ಣು, ದಾಳಿಂಬೆ ಹಣ್ಣು ಮತ್ತು ನೆನೆಸಿ ಇಟ್ಕೊಂಡಿರುವಂಥ ಸಬ್ಜಾ ಸೀಡ್ಸನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಈಗ ಫ್ರೂಟ್ಸ್ ಎಲ್ಲ ಹಾಕಿದ್ಮೇಲೆ ನಾನು ಬಾದಾಮ್ ಪೌಡರ್ನ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನಾನೊಂದು ಫೋರ್ ಟೇಬಲ್ ಸ್ಪೂನ್ ಆಗೋಷ್ಟು ಬಾದಾಮ್ ಪೌಡರ್ನ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾವೇನು ಮಾಡೋಣ, ಅದನ್ನು ಒಳ್ಳೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡೋಣ. ಫ್ರೂಟ್ಸ್ ಸಲಾಡ್ನ ನಾವು ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತೆ. ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಮಾಡೋದ್ರಿಂದ ಒಂದೊಳ್ಳೆ ಹೆಲ್ತಿಯಾಗೂ ಕೂಡ ಇರುತ್ತೆ. ಹೊರಗಡೆ ಹೇಗಿರುತ್ತೋ ನಮಗೆ ಅದು ಗೊತ್ತಿಲ್ಲ. ಈಗ ಇದನ್ನು ನಾನು ಕ್ಲೋಸ್ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಒಂದು ಹಾಫ್ ಆನ್ ಅವರ್ ಆರೂ ನಾನು ಇಟ್ಟಿರ್ತೀನಿ. ನೀವು ಟೈಮ್ ಇದ್ದರೆ ನೀವು ಒನ್ ಅವರ್ ಟೂ ಅವರ್ಸ್ ಆದ್ರು ಇಡ್ಬೋದು. ಈಗ ನೋಡಿ, ನಾವು ಫ್ರಿಜ್ಜಲ್ಲಿ ಇಟ್ಟು ತೆಗೆದಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಫ್ರೂಟ್ಸ್ ಹಾಕ್ಕೊಂಡು ನಾವು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಏನು ಮಾಡ್ತಾಯಿದ್ದೀನಿ, ನಂದಿನಿ ಬ್ರ್ಯಾಂಡ್ದು ಕೇಸರಿ ಪಿಸ್ತಾ ಐಸ್ ಕ್ರೀಮ್ನ ನಾನು ಇವಾಗ ತಗೊಂಡು ಒಂದು ಬೌಲ್ಗೆ ಫ್ರೂಟ್ ಸಲಾಡ್ನ ಹಾಕಿ, ಆ ಫ್ರೂಟ್ಸ್ ಎಲ್ಲ ಹಾಕಿ ಅದ್ರ ಮೇಲೆ ನಾನು ಐಸ್ ಕ್ರೀಮ್ನ ತೆಗೆದೇ ಹಾಕ್ತಾ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನೀವು ಮನೇಲಿ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.